ಒಂಬತ್ತು ಅಡಿ ಮೇಲೆ ಪ್ರತಿಮೆ ಕೂಡ್ಸೋದು.
ನೋಡಿ, ಅದ್ ಅದಕ್ಕೆ ಹೀಟ್ ಆಗುತ್ತಾ ಅಂತ ನನ್ ಲೆಕ್ಕ ನೋಡ್ರಪ್ಪ ನಾವು.
ಒಂಬತ್ತಡಿ ಹೈಟ್ ಆಗ್ಬಿಡುತ್ತಾ ಅಂತ ಸರ್ ತುಂಬಾ, ಯಾಕಂದ್ರೆ ಇದು ಡಿಸ್ಟೆನ್ಸ್ ಇಲ್ವಲ್ಲ ಅಲ್ಲಿ, ಯಾಕಂದ್ರೆ ಹೊರಗಡೆಗಾದ್ರೆ ದೂರ.
ಹೌದು, ಅಂದ್ರೆ ಇದನ್ನ ಆಗ್ತಾ ಇರೋದು ಅಲ್ಲಿಂದನೂ ಕಾಣಲಿ ಅನ್ನೋ ಉದ್ದೇಶ.
ಅಲ್ಲ, ಆಗ್ಲಿ, ಅಫ್ಕೋರ್ಸು ಯೋಚನೆ ಮಾಡಿ ನಾವು ಪ್ರತಿಮೆ ಹನ್ನೆರಡು ಅಡಿ ಇದೆ ಪ್ರಶ್ನೆ.
ಈಗ ಒಂದ್ ಕೆಲಸ ಮಾಡೋದು, ಈಗ ನಾನು ನೋಡಿ ಇಲ್ಲಿ ಹೇಳ್ತೀನಿ, ನೀವು ಒಂದು ಅಷ್ಟು ದೂರದಲ್ಲಿ ನಿಂತು ಕರೆಕ್ಟ್ ಆಗಿದೆಯಲ್ವಾ ಅಂತ ಹೇಳ್ತೀರಾ?
ಹಾ, ಎಲ್ಲಿ
ಇವಾಗ ನೋಡಿ, ಒಂಬತ್ತು ಅಡಿ ಅಂದ್ರೆ ನೋಡಿ ಇಲ್ಲಿ ಬರುತ್ತದೆ.
ಏಳುವರೆಗೆ ಫಿಕ್ಸ್ ಮಾಡಿ
ಏಳುವರೆ ಅಂದ್ರೆ ತುಂಬಾ ಕೆಳಗಾಗುತ್ತೆ.
ಒನ್ ಅವರ್ ಒಂದ್ ಇಟ್ಟು, ಯಾಕೆಂದ್ರೆ ಎತ್ತರ ನಾನೇನು ಗೊತ್ತಾ, ತುಂಬಾ ಇದಾದ್ರೆ ಇದ ಎಂಟು ಎಂಟು ಹ್ಞೂ
ಇಲ್ಲಿಂದ ಡಿಸ್ಟೆನ್ಸ್ ಇಲ್ವಲ್ಲ ನೋಡಕ್ಕೆ, ಬೇರೆ ಕಡೆ ಆದ್ರೆ ಫುಲ್ ವೇಕೆಂಟ್
ಎಂಟು ಎಂಟು ಎಂಟು
ಎಂಟು ಹನ್ನೆರಡು ಎಷ್ಟು ಸರ್?
ಇರ್ತದೆ. ಇಪ್ಪತ್ತು ಇಪ್ಪತ್ತು
ಎಂಟು ಹನ್ನೆರಡು ಇಪ್ಪತ್ತಾಗುತ್ತೆ.
ಎಂಟು ಹನ್ನೆರಡು
ಎಂಟಕ್ಕೆ ಮಾಡೋಣ.
ಕನಕನಪ್ಪ ಫೌಂಡೇಶನ್ ಇದಕ್ಕೂ ಬಂದು ಹೇಳ್ತಾರಲ್ಲ, ಕಬ್ಬಣ ಸೇರಿಲ್ಲ
ಅರ್ಜಿ ಕೊಟ್ಟಿದ್ದೀವಿ.
ಸುಮ್ಮನೆ ತಗೊಳ್ಳಿ.
ಇದು ಸೈಜ್ ಅಣ್ಣ, ಇದು ಸೈಜ್ ಸ್ಟೋನ್ ಹಾಕತ್ತಾರೆ ಈಗ.
ಇದೆಲ್ಲ ಸೈಜ್ ಸ್ಟೋನು.
ಕೊಡಿ ಕೊಡ್ತೀವಿ. ಸಾಹೇಬ್ರೆ ನಾವು.
ಪುರಸಭಾ ಅಧ್ಯಕ್ಷರಿದ್ದಾರೆ ಬಂದು ಇಲ್ಲಿ ಸ್ಥಳಕ್ಕೆ ಸ್ಥಳ ಭೇಟಿಯ ಉದ್ದೇಶ ಏನಪ್ಪಾ ಅಂದ್ರೆ, ಇವತ್ತು ಫೌಂಡೇಶನ್ ಬೋಲ್ಟ್ಗಳನ್ನ ಅಳವಡಿಸ್ತಕ್ಕಂಥದಕ್ಕೆ ಮಾನ್ಯ ಶಿವಕುಮಾರ್ ಅವರು ಬಂದಿದ್ದಾರೆ. ಅದು ಯಾವ ಡೈರೆಕ್ಷನ್ ಅಲ್ಲಿ ಇರಬೇಕು ಅನ್ನೋದ್ರ ಬಗ್ಗೆ ತೀರ್ಮಾನ ಕೂಡ ಮಾಡಲಾಗಿದೆ. ಇವತ್ತು ಆ ಫೌಂಡೇಶನ್ನ ಬೋಲ್ಟ್ನ ಇವತ್ತು ಇನ್ಸ್ಟಾಲ್ ಮಾಡ್ತಾ ಇದ್ದೇವೆ. ಇದಾದ ತಕ್ಷಣನೇ ಸುತ್ತಲೂ ಕೂಡ ಗ್ರಾನೈಟ್ ವರ್ಕು ಅವೆಲ್ಲ ಕಾಮಗಾರಿಗಳು ಪೂರ್ಣಗೊಳ್ಳುತ್ತೆ. ಈ ಸಂದರ್ಭದಲ್ಲಿ ಎಲ್ಲರ ಸಹಕಾರನೂ ಕೂಡ ಮುಖ್ಯವಾದದ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುತ್ಥಳಿಯನ್ನ ನಿರ್ಮಾಣ ಮಾಡುವ ಒಂದು ಇದರಲ್ಲಿ ಈಗಾಗಲೇ ಒಂದು ಹಂತಕ್ಕೆ ಬಂದ್ಬಿಟ್ಟಿದೆ. ಪುತ್ಥಳಿ ಪೂರ್ಣಗೊಂಡಿದೆ. ಅಡಿಪಾಯದ ಒಂದು ಕೆಲಸ ಇವತ್ತು ಪ್ರಗತಿಯಲ್ಲಿದೆ. ಅದನ್ನು ಕೂಡ ಬೇಗ ಜರೂರಾಗಿ ಪೂರ್ಣಗೊಳಿಸಿ ಸೂಕ್ತವಾದಂಥ ದಿವಸ ಅದನ್ನ ಲೋಕಾರ್ಪಣೆ ಮಾಡುವಂತ, ಅನಾ ಪುತ್ಥಳಿಯನ್ನು ಅನಾವರಣ ಮಾಡುವಂತ ಕೆಲಸವನ್ನ ನಾವು ತಾಲೂಕು ಆಡಳಿತದ ವತಿಯಿಂದ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭ ಮಟ್ಟದಿಂದ ಎಂಟಡಿ, ಎಂಟಡಿ ಮೇಲೆ ಹನ್ನೆರಡು ಅಡಿ ಸ್ಟ್ಯಾಚು ಬರ್ತದೆ. ಅದನ್ನ ಡೈರೆಕ್ಷನ್ ಕೂಡ ಯಾವ ತರ ಈಶಾನ್ಯ ಮೂಲೆಗಿರ್ಬೇಕು ಅನ್ನೋ ಒಂದು ದೃಷ್ಟಿನಲ್ಲಿ ಅದು ಕೂಡ ನಾವು ತೀರ್ಮಾನವನ್ನು ಮಾಡಿದ್ದೇವೆ. ಒಟ್ಟಾರೆ ಅಲ್ಲಿ ಬರುವಂತವ್ರಿಗೆ, ರಸ್ತೆನಲ್ಲಿ ಓಡಾಡ್ತಕ್ಕಂಥವ್ರಿಗೂ ಕೂಡ ಇವತ್ತು ಪ್ರತಿಮೆ ನೇರವಾಗಿ ಕಾಣುವ ಒಂದು ದೃಷ್ಟಿನಲ್ಲಿ ಅದನ್ನು ತೀರ್ಮಾನವನ್ನು ಕೈಗೊಂಡಿದ್ದೀವಿ. ಅದರಂತೆ ಆ ಕಾರ್ಯ ಒಂದು ಪ್ರಗತಿನಲ್ಲಿದೆ ಎಂಬತಕ್ಕಂಥದ್ದನ್ನು ತಿಳಿಸ್ತಾ ಇದ್ದೀವಿ.